ನಮಸ್ಕಾರ ವೀಕ್ಷಕರೇ. ಸರ್, ಈಗ ಸಾಕಷ್ಟು ವಿಚಾರಗಳನ್ನು ನೀವು ಮೊದಲು ಮಾಡಿದ್ದೀರಾ, ಇತ್ತೀಚೆಗೆ ನಿಮ್ಮ ವಿಡಿಯೋಗಳು ನಾನು ಕಮ್ಮಿ ಮಾಡಿಲ್ಲ. ಆಯುರ್ವೇದದಲ್ಲಿ ಅದರಲ್ಲೂ ನಾಟಿ ವೈದ್ಯ, ಸಿದ್ಧ ವೈದ್ಯ ಇವುಗಳಿಗೆ ಸಂಬಂಧಪಟ್ಟಂತೆ ಒಂದು ಜ್ಞಾನ ನಿಮ್ಮಲ್ಲಿದೆ. ಸ್ಪೆಷಲಿ ನೀವು ಬಂದು ಎಲ್ಲ ಥರದ್ದು ಔಷಧಿ ಕೊಟ್ಟರು ಲೈಂಗಿಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಹೆಚ್ಚಾಗಿ ಔಷಧಿಗಳು ಕೊಡ್ತಾ ಬಂದಿದ್ದೀರಾ.
ಹೌದು
ಕೆಲವೊಂದಷ್ಟು ವಿಡಿಯೋಗಳು ನಿಮ್ಮದು ತುಂಬ ವೈರಲ್ ಆಗಿತ್ತು ಮೊದಲು ನಾವು ವಿಡಿಯೋ ಮಾಡಿದಾಗ.
ಹೌದೌದು.
ಸೊ ಸ್ಪೆಷಲಿ ಈ ಲೈಂಗಿಕ ಸಮಸ್ಯೆಗಳು ಇತ್ತೀಚೆಗೆ ಕೇಸ್ಗಳು ಜಾಸ್ತಿ ಇದೆ, ನಿಮಗೆ ತುಂಬ ಕರೆಗಳು ಬರ್ತಾ ಇದೆ. ಅದು ನಮ್ಮ ಕರ್ನಾಟಕ ಬಿಟ್ಟು ಹೊರಗಡೆ ಆಂಧ್ರ ಮತ್ತು ಹೊರಗಡೆ ಬೇರೆ ಕಡೆಯಿಂದನೂ ತುಂಬ ಕಾಲ್ಸ್ಗಳು ಬರ್ತಾ ಇದೆ ಅಂತ ಹೇಳಿದ್ರಿ. ನಮ್ಮ ವೀಕ್ಷಕರಿಗೆ ತಿಳಿಸಿ, ಯಾವೆಲ್ಲ ಒಂದು ಮೇಯ್ನ್ ಸಮಸ್ಯೆಗಳು ನಮ್ಮ ದಿನನಿತ್ಯದಲ್ಲಿ ನಾವು ತಿನ್ನೋ ಆಹಾರದ ಪದ್ಧತಿನ, ನಮ್ಮ ಜೀವನದ ಪದ್ಧತಿನ, ಏನು ಮೈನಸ್ಗಳು ನಮ್ಮಲ್ಲಿ ಈ ಥರ ಒಂದು ಲೈಂಗಿಕ ಸಮಸ್ಯೆಗಳಿಗೆ ತೊಂದರೆಗಳು ನಮ್ಮ ದೇಹಕ್ಕೆ ಗುರಿ ಆಗುತ್ತೆ ಅಂತ.
ಈಗ ಆಲ್ಮೋಸ್ಟು ಕರ್ನಾಟಕದಲ್ಲೇ ಆಗ್ಬೋದು, ಆಂಧ್ರ, ಇಡೀ ಭಾರತ ದೇಶದಲ್ಲಿ ಆಲ್ಮೋಸ್ಟು ಕೆಲವು ನಮ್ಮ ಕನ್ನಡದವರು ಎಲ್ಲೆಲ್ಲಿರ್ತಾರೋ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಒಂದು ಫೇಸ್ ಮುಖ, ನಮ್ಮದು ಮುಖ ಹಂಗೆ ಇರ್ತದೆ, ಪರಿಚಯ ಇದೆ.
ಹ್ಞೂ ಹ್ಞೂ ಪರಿಚಯ ಐತೆ, ಹ್ಞೂ
ಈ ಲೈಂಗಿಕ ಸಮಸ್ಯೆ ಅನ್ನೋದು ನಂದು ವೀಡಿಯೋಸ್ ಜಾಸ್ತಿ ಇರೋದೇ ಅದರಲ್ಲೇ.
ಹೌದು.
ಅದು ಆಲ್ಮೋಸ್ಟು ಏನಂದರೆ ಡೈರೆಕ್ಟಾಗಿ ನಾನು ತಿಳಿಸ್ಕೊಡ್ತಾ ಇರ್ತೀನಿ ಜನಗಳಿಗೆ, ಹಿಂಗೆ ಹಿಂಗೆ ಇರ್ತದಪ್ಪ, ಹಿಂಗೆ ಹಿಂಗೆ ಇರ್ತದೆ, ತಪ್ಪು ಮಾಡಬೇಡ್ರಿ ಅಂತ.
ಹ್ಞೂ ಹ್ಞೂ
ಇವರಲ್ಲಿ ಮೊದಲನೇದಾಗಿ 18 ವರ್ಷ 15 ವರ್ಷ ಮಕ್ಕಳು ಇನ್ನೂ ಅವ್ರನ್ನ ತಗೊಂಡೋಗಿ ಹಾಸ್ಟ್ಲ್ಗಳಲ್ಲಿ ಹಾಕ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವರಿನ್ನೂ ಚಿಕ್ಕ ಹುಡುಗರು. ಈ ಫೋನ್ಗಳೊಂದು ಕೊಡಿಸಿರ್ತಾರೆ.
ಹ್ಞೂ
ಕೊಡಿಸ್ಬಿಟ್ಟು ಏನು ಮಾಡಿರ್ತಾರೆ ಅಂದರೆ ದಿನ ಬೆಳಗಾದರೆ ಎದ್ದು ನೋಡ್ತಾ ಇರ್ತಾರೆ.
ಎಲ್ಲರಿಗೂ ಈಗ ಫೋನ್ಗಳು ಬಂದು ಅಡಿಕ್ಷನ್ ಆಗೋಯ್ತು.
ಬಂದ ಮೇಲೆ ಅದು ಎಷ್ಟು ಉಪಯೋಗವೋ 1 to double ಅಷ್ಟು ಡೇಂಜರ್ ಆಗ್ತಾಯಿದೆ.
ಹ್ಞೂ ಡೇಂಜರ್. ಹ್ಞೂ
ಅದು ನೋಡಿ ನೋಡಿ ಏನು ಮಾಡ್ತಾರೆ ಅಂದರೆ ಈ ಹೆಣ್ಣು ಹುಡುಗರು ಹಸ್ತಪ್ರಯೋಗ ಅನ್ನೋದು ಸ್ಟಾರ್ಟ್ ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ
ಹಾಸ್ಟೆಲಲ್ಲಿ ಒಬ್ಬ ಹುಡುಗ ಕೆಟ್ಟರೆ ಸಾಕು, ಆ ರೂಮಲ್ಲಿ ಇರ್ತಕ್ಕಂಥ ಹುಡುಗನೆಲ್ಲ ಹಾಳು ಮಾಡಿಕ್ತಾನೆ.
ಹ್ಞೂ ಕೋತಿ ತಾನು ಕೆಡೋದಂದ್ರೆ ಒಣ ಕೆಡಿಸ್ತು ಅನ್ನೋ ಥರ.
ಹಾಂ, ತಾನು ಕೆಡೋದಲ್ಲದೆ ವನನೆಲ್ಲ ಕೆಡಿಸ್ತು ಅಂತೇಳಿ ಹಾಳು ಮಾಡಿಕ್ಕಿರ್ತಾನೆ. ಆ ಒಂದು ಸಮಸ್ಯೆಯಿಂದ ಹಸ್ತಪ್ರಯೋಗ ಯಾರಿಗೆ ಹೆಚ್ಚಿಗಿರುತ್ತೋ ಅವರಿಗೆ ವೀರ್ಯ ಕಣಗಳು ಅನ್ನೋದು ಬಹಳಷ್ಟು ಡೇಂಜರ್ ಆಗಿರ್ತದೆ, ತುಂಬ ಲೋಪ ಆಗಿಬಿಟ್ಟಿರ್ತದೆ ಅದು.
ಹ್ಞೂ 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 ಹ್ಞೂ
ಈ ಹೊಡೆದು ಹೊಡೆದು ಇವ್ರು ಏನು ಮಾಡ್ತಾರೆ, ಹಸ್ತಪ್ರಯೋಗಗಳು ಮಾಡ್ಕೊಂಡು ಮಾಡ್ಕೊಂಡು ಏನು ಮಾಡ್ತಾರೆ, ವೀರ್ಯ ಪೂರ್ತಿ ಔಟ್ ಆಗ್ತಾ ಇರ್ತದೆ.
ಹ್ಞೂ ಹ್ಞೂ
ಔಟ್ ಆಗಿದಾಗ ದೇಹ ಕೂಡ ಕ್ಷೀಣಿಸ್ತಾ ಇರ್ತದೆ.
ಹ್ಞೂ
ಈಗ ಅವ್ರ ಮುಖದಲ್ಲಿ ಕಲೆನೂ ಇರೋದಿಲ್ಲ, ಒಂಥರ ಗೊಡ್ಡು ಮುಖ ಇದ್ದಂಗೆ ಇರ್ತದೆ.
ಹ್ಞೂ
ಅವ್ರ ಮುಖ ನೋಡೋದಕ್ಕೆ ಒಂಥರ ಡಲ್ ಆಗಿರ್ತದೆ, ಎಲ್ಲ ಸಮಸ್ಯೆಗಳು ಇರ್ತವೆ.
ಡಲ್ಲು, ಹ್ಞೂ
ಈ 15 ವರ್ಷ 18 ವರ್ಷದವ್ರು ಫೋನ್ ಮಾಡಿ, ಸರ್ ನಮಗಿಂಥ ಸಮಸ್ಯೆ ಇದೆ ಅಂತ ಅಂದಾಗ ನಮ್ಗೆ ಹೊಟ್ಟೆಯಲ್ಲಿ ಒಂಥರ ಚುರುಕಂತತೆ.
ಇನ್ನೂ ಸಣ್ಣ ಏಜು.
ಇನ್ನೂ ಸಣ್ಣ ಏಜು, ಅವ್ರಿಗೆ ಔಷಧಿ ಕೊಡೋಕ್ಕೂ ಆಗಲ್ಲ.
ಹ್ಞೂ ಹ್ಞೂ
ನಾವು ಏನಾದರೂ ಹೇಳೋಣ ಅಂದರೂ ಅವ್ರು ಕೇಳೋ ಪೊಸಿಷನಲ್ಲಿರಲ್ಲ.
ಹ್ಞೂ
ಇಂಥ ಸಮಸ್ಯೆ ಬಹಳಷ್ಟು ಜನಗಳಲ್ಲಿ ಕಾಡ್ತಾ ಇರೋದು.
ಹ್ಞೂ
ಇನ್ನು ಅವ್ರು ಬರ್ತಾ ಬರ್ತಾ 30 ವರ್ಷ 35 ವರ್ಷ ಆದರೂ ಮದುವೆ ಆಗದೆ ಇರ್ತಕ್ಕಂಥವ್ರು ತುಂಬ ಜನ ಇದ್ದಾರೆ.
ಹ್ಞೂ
ಅವ್ರಿಗೂ ಇದೇ ಸಮಸ್ಯೆಗಳು ಲೋಪವಾಗಿರ್ತದೆ.
ಹ್ಞೂ
ಇನ್ನು ಕೆಲವರಿಗೆ ಏನೋ ಒಂದು ಮನೆಯ ಒತ್ತಡಗಳಿಂದ ಮದುವೆ ಆಗಿಬಿಡ್ತಾರೆ.
ಹ್ಞೂ
ಮದುವೆ ಆಗಿದ ಕೂಡಲೇ ಅವರಿಗೆ ಈ ಲೈಂಗಿಕ ಸಮಸ್ಯೆ ಕಾಡ್ತಾ ಇರ್ತದೆ.
ಹ್ಞೂ ಹ್ಞೂ
ಹಂಗೂ ಹಿಂಗೂ ಕೆಲವ್ರಿಗೆ ಮಕ್ಕಳಾಗ್ತವೆ, ಕೆಲವ್ರಿಗೆ ಆಗೋದಿಲ್ಲ.
ಹ್ಞೂ
ಇವ್ರೇನು ಮಾಡ್ತಾರೆ ಅಂತಂದರೆ ಅಲ್ಲೂ ಇಲ್ಲೂ ದೇವಸ್ಥಾನಗಳು, ವೈದ್ಯರುಗಳು, ಹಾಸ್ಪಿಟ್ಲ್ಗಳು ಅಲ್ಲೂ ಇಲ್ಲೂ ಹೋಗ್ತಿರ್ತಾರೆ.
ಹ್ಞೂ
ಸ್ಪರ್ಮ್ ಕೌಂಟ್ ಅನ್ನೋದು ಏನಾಗುತ್ತೆ ಅಂತಂದರೆ ಫುಲ್ ಡಲ್ ಇರುತ್ತೆ.
ಹ್ಞೂ
ಮ್ಯಾಕ್ಸಿಮಮ್ ಒಂದು 30-40% ಇರುತ್ತೆ ಅಂದ್ಕೊಳ್ಳಿ ಸ್ಪರ್ಮ್ ಅನ್ನೋದು.
ಹ್ಞೂ
ಕೆಲವರಿಗೆ 0 ಇರುತ್ತೆ, ಫುಲ್ ಏನೂ ಇರೋದಿಲ್ಲ.
ಹ್ಞೂ ಓಕೆ.
ಅಂಥವ್ರಿಗೆ ಸಮಸ್ಯೆ ಬಹಳಷ್ಟು ಇರುತ್ತೆ.
ಹ್ಞೂ
ಈಗ 30% 40% ಇತ್ತು ಅಂದ್ಕೊಳ್ಳಿ, ಅವ್ರಿಗೆ ಏನು ಮಾಡ್ತಾರೆ ಅಂದರೆ ಡಾಕ್ಟ್ರುಗಳು ನಾರ್ಮಲ್ಲು ನಾರ್ಮಲ್ಲು ಅಂತ ಹೇಳ್ಕೊಂಡೇ ಬರ್ತಾರೆ.
ಹ್ಞೂ ಹ್ಞೂ
ನೀವು ಔಷಧಿ ತಿನ್ನಿ, ಒಂದು 3 ತಿಂಗಳು 6 ತಿಂಗಳು ಔಷಧಿ ತಿನ್ನಿ ಅಂತ ಹೇಳ್ತಾರೆ. 3 ತಿಂಗಳು 6 ತಿಂಗಳು ತಿಂದರೂ ಅದು ರಿಕವರಿ ಆಗೋದಿಲ್ಲ.
ಹ್ಞೂ ಹ್ಞೂ
ಆವಾಗ ಒಂದು ವರ್ಷದ ಗಂಟ ನೋಡ್ತಾರೆ, ನೋಡ್ಬಿಟ್ಟು ಆಮೇಲೆ IVF ಅಂತೇಳಿ ಕರ್ಕೊಂಡು ಹೋಗ್ತಾರೆ.
ಹ್ಞೂ ಸೊ ಅದಿನ್ನೂ ಡೇಂಜರ್ ಆಯಿತು.
ಅದು ಡೇಂಜರ್ ಆಲ್ಮೋಸ್ಟು.
ಹ್ಞೂ
ಅದರಲ್ಲಿ ಇನ್ನೊಂದು ಥರ ಯಾವುದೋ ಒಂದು ಇದೆಯಂತೆ, ಇವರ ವೀರ್ಯಾಣುನ ತೆಗೆದು ಗರ್ಭದಲ್ಲಿ ಸೇರಿಸೋದು ಒಂದು ಪದ್ಧತಿ ಇದೆ.
ಹ್ಞೂ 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 ಹ್ಞೂ
ಅದು ಪೂರ್ತಿ 0 ನಿಲ್ ಅಂತ ಬಂದಿರತಕ್ಕಂಥವ್ರಿಗೆ ಬೇರೆಯವ್ರ ವೀರ್ಯಾಣು ತಗೊಬಂದು ಗರ್ಭದಲ್ಲಿ ಸೇರಿಸುವಂಥ ಒಂದು ಪದ್ಧತಿಗಳು ಕೆಲವಿದ್ದಾವೆ.
ಹ್ಞೂ ಹೌದು.
ಈ ರೀತಿ ಆದಾಗ ಆ ಸಮಸ್ಯೆ ಬಹಳಷ್ಟು ಕಾಡ್ತಾ ಇರ್ತದೆ.
ಹ್ಞೂ
ಮೇಯ್ನು ಇಂಥವ್ರು ಏನು ಮಾಡಬೇಕು ಅಂತಂದರೆ, ನಮ್ಮ ದೇಹದಲ್ಲಿ ಒಗುರಿನ ಅಂಶ ಕಮ್ಮಿ ಇರುತ್ತೆ.
ಹ್ಞೂ
ಒಗರು ಅಂದರೆ ನಮಗೆ ಭಗವಂತ 6 ರುಚಿ ಕೊಟ್ಟಿದ್ದಾನೆ.
ಹ್ಞೂ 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 ಹ್ಞೂ
6ರಲ್ಲಿ ಉಪ್ಪು, ಹುಳಿ, ಸಿಹಿ, ಕಹಿ, ಖಾರ, ಒಗರು, ಇದನ್ನು ತಿನ್ನಬೇಕು. ಸಮ ಪ್ರಮಾಣದಲ್ಲಿ ಈ 6 ರುಚಿಗಳನ್ನು ಸಮ ಪ್ರಮಾಣದಲ್ಲಿ ತಗೊಂಡಾಗ ದೇಹ ಪುಷ್ಟಿಯಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದು ಮೊಬೈಲ್ ತಗೋಬೇಕಾದ್ರೆ ಈ ಮೊಬೈಲ್ನ ಏಂತಕ್ಕೆ ತಗೊತಾ ಇದ್ದೀವಿ, ಇದರಲ್ಲಿ ಏನೇನು ಆಪ್ಷನ್ಸ್ ಇದ್ದಾವೆ ಪ್ರತಿಯೊಂದು ನಾವು ಚೆಕ್ ಮಾಡ್ತೀವಿ.
ಹೌದು.
ಕ್ಯಾಮ್ರಾ ಹೆಂಗೆ ಕೆಲಸ ಮಾಡ್ತದೆ ಪ್ರತಿಯೊಂದು ಮಾಡ್ತೀವಿ.
ಹ್ಞೂ
ಆದರೆ ನಾವು ತಿಂತಕ್ಕಂಥ ಆಹಾರದಲ್ಲಿ ಯಾಕೆ ನಾವು ಚೆಕ್ ಮಾಡ್ತಾ ಇಲ್ಲ?
ಹ್ಞೂ ನಮಗೇನು ಸಿಗ್ತಾಯಿದೆ ಅದನ್ನು ಮಾತ್ರ ತೊಗೊತಾ ಇದ್ದೀವಿ, ಹುಡುಕಿ ತಿಂತಾ ಇಲ್ಲ.
ಏನು ಸಿಗ್ತದೆ ಅಂತ ತಿನ್ಬಿಡ್ತಾ ಇದ್ದೀವಿ ಹೋಗಿ. ಅದ್ರ ಒಳಗಡೆ ಏನು ಹಾಕಿರ್ತಾರೆ, ಇವ್ರು ಏಂತ್ರಿಂದ ಮಾಡ್ತಿರ್ತಾರೆ, ಅದನ್ನು ನಾವು ಯಾರು ಚೆಕ್ ಮಾಡೋದಿಲ್ಲ.
ಹ್ಞೂ ಹ್ಞೂ
ರುಚಿಯಾಗಿದೆಯಾ, ಹಾಂ ತಿನ್ನು, ದಿನಾ ಅದಕ್ಕೆ ಬಿದ್ದಿರ್ತಾರೆ.
ಹ್ಞೂ ಹ್ಞೂ
ಆ ರುಚಿಯಾಗಿರ್ತಕ್ಕಂಥ ಏಂತಕ್ಕೆ ರುಚಿ ಬರುತ್ತೆ?
ಹ್ಞೂ
ಆಹಾರ ವಿರುದ್ಧ ಆಹಾರ ಪದಾರ್ಥಗಳನ್ನೆಲ್ಲ ಅಲ್ಲಿ ಸೇರಿಸಿರ್ತಾರೆ, ರುಚಿ ಬರುತ್ತೆ.
ಹ್ಞೂ ಹ್ಞೂ
ಈಗ ಟೇಸ್ಟಿಂಗ್ ಪೌಡ್ರ್ ತಗೊಳ್ಳಿ, ಚೈನಾದ ಒಂದು ಟೇಸ್ಟಿಂಗ್ ಪೌಡ್ರು ಅಲ್ಲಿ ಬ್ಯಾನ್ ಮಾಡಿದ್ದಾರೆ, ಆದರೆ ನಮ್ಮಲ್ಲಿ ಕಂಟಿನ್ಯೂ ಇದೆ.
ಹ್ಞೂ ಹ್ಞೂ
ಅದು
<laughs> ಅವರೇ ತಯಾರು ಮಾಡಿದವರೇನೆ ಬ್ಯಾನ್ ಮಾಡೋರು ಅಂದರೆ ಅವ್ರಿಗೆ ಗೊತ್ತಿದೆ ಅಲ್ಲಿ ಏನು ಹಾಕಿದ್ದೀವಿ ನಾವು ಅಂತ.
ತಯಾರು ಮಾಡಿದವರು ಅವರು, ಹೌದು. ಆದರೆ ನಮ್ಮವರು ಬೆಳಗ್ಗೆ ಈಗ ಮನೆಯಲ್ಲಿ ಹಾಲು ಹೊಡಿತೀವಿ, ಒಡೆದೋಗುತ್ತೆ, ನಾವೇನು ಮಾಡ್ತೀವಿ?
ಹ್ಞೂ
ಹಾಲನ್ನ ಚೆಲ್ಲಿ ಬಿಡ್ತೀವಿ, ಯೂಸ್ ಮಾಡಲ್ಲ, ಚೆಲ್ಲಿ ಬಿಡ್ತೀವಿ.
ಅದನ್ನು ಆಚೆ ಹಾಕ್ತೀವಿ, ಇಲ್ಲ ಏನು ಅದನ್ನು ಯೂಸ್ ಮಾಡಲ್ಲ, ಹ್ಞೂ ಹ್ಞೂ ಹೌದು.
ಹಾಲು ಒಡೆದೋಯ್ತು ಅಂದರೆ ಚೆಲ್ಲಿ ಬಿಡ್ತೀವಿ. ಆದರೆ ಹಾಲು ಒಡೆದ್ಬಿಟ್ಟು ಪನ್ನೀರ್ ಅಂತ ಮಾಡ್ತಿದ್ದಾರೆ.
ಹೌದು ಹೌದು
ಪನ್ನೀರ್ ಬರೋದೇ ಅದು ಹಾಲು ಒಡೆದಾಕಿ ಅದ್ರ ಮೂಟೆ ಕಟ್ಟಿ ತೆಗೆದು ಪನ್ನೀರ್ ಮಾಡ್ತಾರೆ,
ಹೌದು. ಅಂದರೆ ನಮ್ಮ ಮನೇಲಿ ನಾವು ಆಚೆ ಹಾಕ್ತೀವಿ, ಬಟ್ ಆಚೆ ಅದನ್ನು ಬಿಸ್ನೆಸ್ ಮಾಡ್ತಾ ಇರೋದು.
ಬಿಸ್ನೆಸ್ ಮಾಡಿ.
ಓಕೆ.
ಅಲ್ಲಿ ಕೆಟ್ಟೋಗಿರುತ್ತೆ ತಾನೇ ಅದು.
ಹೌದು.
ಆಮೇಲೆ ಆ ವೆನ್ನಿಗರ್ ಅನ್ನೋದಿದೆಯಲ್ಲ, ಅದಕ್ಕೆ ಹಾಲ್ಗೆ ಹಾಕಿ ಹಾಲು ಒಡೆಸ್ತಾರಲ್ಲ, ಆ ವೆನ್ನಿಗರ್ ಎಷ್ಟು ಡೇಂಜರ್ ಅಂದರೆ ಮೂಳೆಗಳ ಮೇಲೆ ಇರ್ತಕ್ಕಂಥ ಜೆಲಿಟನ್ ಕ್ಲಿಯರ್ ಮಾಡಾಕ್ತದೆ, ತಿಂದಾಗ್ತದೆ.
ಹಾಂ. ಹ್ಞೂ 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 ಹ್ಞೂ.
ಮೂಳೆ ಫ್ಲೆಕ್ಸಿಬಲ್ ಮಾಡ್ಬೋದು ಅದರಲ್ಲಿ.
ಆ ಥರ.
ಹಾಂ, ಒಂದು ಗ್ಲಾಸ್ ತಗೊಂಡು ವೆನ್ನಿಗರ್ ಒಂದು ಗ್ಲಾಸ್ ತುಂಬ ಹಾಕ್ಬಿಟ್ಟು ಒಂದಿಷ್ಟಪ್ಪ ಮೂಳೆ ಅದ್ರೊಳಕ್ಕೆ ಹಾಕ್ಬಿಟ್ಟು 3 ದಿನ ಬಟ್ಟೆ ಹಿಂಗೆ ಬೆಂಡ್ ಮಾಡಿದ್ರೆ ಬೆಂಡ್ ಆಗುತ್ತೆ,
ಅಂದರೆ ಮೂಳೆನೇ ಬೆಂಡ್ ಮಾಡ್ತದೆ ಅಂದರೆ ಮತ್ತು ಇನ್ಯಾವ ಥರದ್ದು ಅದು ಕೆಮಿಕಲ್ಲು ಏನದು?
ಬೆಂಡ್ ಆಗುತ್ತೆ ಅಂತ ಕೆಮಿಕಲ್ ಅವೆಲ್ಲ.
ಹಾಂ,
ಅಂಥವನ್ನು ನಾವು ತಿನ್ನೋಕೆ ಸ್ಟಾರ್ಟ್ ಮಾಡಿದ್ದೀವಿ. ಫಾಸ್ಟ್ ಫುಡ್ಗಳಲ್ಲೆಲ್ಲ ಪ್ರತಿಯೊಂದರಲ್ಲೂ ಅದಿದೆ.
ತುಂಬ ಡೇಂಜರ್. ಹಾಂ ಹಾಂ.
ಈ ರೀತಿ ಆಹಾರ ನಿಯಮಗಳು ಬದಲಾಗಲ್ಲ.
ಹ್ಞೂ
ಇವರೇನು ಆ ಆಹಾರ ನಿಯಮಗಳು ಈ 6 ರುಚಿಗಳನ್ನು ಸಮ ಪ್ರಮಾಣದಲ್ಲಿ ಯಾವ್ದು ತಿನ್ನಬೇಕು ಯಾವ್ದು ತಿನ್ನಬಾರ್ದು ಅಂತ ನಾವು ನೋಡಿಕೊಂಡು ಅದನ್ನು ಕರೆಕ್ಟಾಗಿ ತಿನ್ಕೊಂಡು ದೇಹ ಪುಷ್ಟಿಯಾಗಿಟ್ಕೊಂಡ್ರೆ ಇವತ್ತಿಗೂ ನಮ್ಮ ಭಾರತೀಯರು 100-120 ವರ್ಷದ ಗಂಟ ಬದುಕ್ಬೋದು.
ಹ್ಞೂ ಹ್ಞೂ ಹ್ಞೂ. ಆ ಥರದ್ದೊಂದು ಔಷಧಿ, ಆ ಒಂದು ಅಂದರೆ ತಿನ್ನೋ ಆಹಾರ ಪದ್ಧತಿ ಸರಿ ಹೋಯಿತು ಅಂದಾಗ ಮನುಷ್ಯ ಅಲ್ಲಿವರೆಗೂ ಇರ್ತಾನೆ.
ಆಹಾರ ನಮ್ಮ ದಿನನಿತ್ಯದ ಆಹಾರಗಳು ಇರ್ತಾರೆ. ಆಮೇಲೆ ವೇದಗಳೇನು ಹೇಳ್ತಾವೆ ಅಂದರೆ, ನಮ್ಮ ಆಯುರ್ವೇದ ಏನು ಹೇಳ್ತದೆ ಅಂದರೆ, ವರ್ಷಕ್ಕೆ ಒಮ್ಮೆ ಉದರ ಶುದ್ಧಿ ಜಠರ ಶುದ್ಧಿ ಮಾಡಿಕೊಂಡು, ಈಗ 60-70 ವರ್ಷ ಆಗಿರ್ತದೆ ಸರ್, ಉದರ ಶುದ್ಧಿ ಅಂದರೆ ಗೊತ್ತಾ ಅಂದರೆ ಏನು ಹಂಗಂದ್ರೆ ಅಂತ ಕೇಳೋ ಜನ ಇದ್ದಾರೆ.
ಹ್ಞೂ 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 ಹ್ಞೂ.
ಹೊಟ್ಟೆ ಶುದ್ಧಿ ಮಾಡ್ಕೊಳ್ಳೋದು ಗೊತ್ತಿಲ್ಲ.
ಗೊತ್ತೇ ಇಲ್ಲ, ಗೊತ್ತೇ ಇಲ್ಲ. ಹ್ಞೂ
ಅವರು ಮಕ್ಕಳಾಗ ಅವ್ರ ತಂದೆ ತಾಯಿ ಹಾಕಿರ್ತಾರೆ, ಆದರೆ ಇವ್ರ ಮಕ್ಕಳಿಗೆ ಗೊತ್ತಿಲ್ಲ.
ಹ್ಞೂ. ಸಣ್ಣ ಹಾಕಿರೋದು ಇಲ್ಲ.
ಹಾಂ, ವರ್ಷಕ್ಕೊಂದ್ಸರಿ ಉದರ ಶುದ್ಧಿ ಜಠರ ಶುದ್ಧಿ ಮಾಡಿಕೊಂಡು ವಾಜೀಕರಣ ಔಷಧಿ ಅಂತ ಕರೀತಾರೆ.
ಹ್ಞೂ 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 ಹ್ಞೂ
ಯಾವುದನ್ನು ಈ ಸೆಕ್ಸುವಲ್ ಸಮಸ್ಯೆಗಳಿರ್ತಕ್ಕಂಥವ್ರಿಗೆ ವಾಜೀಕರಣ ಔಷಧಿ.
ಹ್ಞೂ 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 ಹ್ಞೂ
ಯಾವಾಗ ಮದುವೆ ಆಗುತ್ತೋ, ಮದುವೆ ಆದಾಗಿಂದ ಒಂದು ತಿಂಗಳು 2 ತಿಂಗಳು ಬಿಟ್ಟು ಪ್ರತಿ ವರ್ಷಕ್ಕೆ ಒಂದು ಸರಿ ಈ ಥರ ಶುದ್ಧಿ ಮಾಡಿಕೊಂಡು ಈ ವಾಜೀಕರಣ ಒಂದು ಔಷಧಿಗಳ ಒಂದು ಮಂಡಲ ಸೇವನೆ ಮಾಡಿದ್ರೆ ಆ ವ್ಯಕ್ತಿ ಇವತ್ತಿಗೂ ಗಂಡಸ್ತನದಲ್ಲಾಗ್ಬೋದು, ಈ ಮಕ್ಕಳ ಇದರಲ್ಲಾಗ್ಬೋದು, ಯಾವುದ್ರಲ್ಲಾದರೂ ಆತನ ಮೀರಿಸೋರು ಯಾರೂ ಇರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ. ಸೊ
ಈಗ ನಮ್ಮ ತಾತನ ಕಾಲದಾಗ 100-120 kg ಹೊರ್ತಿದ್ದ ತಾತ ನಮ್ಮ ಅಪ್ಪನ ಕಾಲಕ್ಕೆ 100 kg ಬಂತು, ನನ್ನ ಕಾಲಕ್ಕೆ 50 kg ಬಂತು, ನನ್ನ ಮಕ್ಕಳ ಕಾಲಕ್ಕೆ 25 kg ಬಂತು, ಅವ್ರ ಮಕ್ಕಳ ಕಾಲಕ್ಕೆ 10 kgಗೆ ಬರುತ್ತೆ, ಹೋಯ್ತು.
ಹಾಂ. ಹ್ಞೂ. ನೋಡಿ, ಅಂದರೆ ಸ್ಟ್ರೆಂತ್ ಹೋಯ್ತು. ಹ್ಞೂ
ನಮ್ಮ ದೇಹ ಪಿಜ್ಜಾ ಬರ್ಗರ್ಗಳು ತಿನ್ನೋದ್ರ ಮೇಲೆ ಇರೋಂಥ ಇಂಟ್ರೆಸ್ಟು ಈ ವಾಜೀಕರಣ ಔಷಧಿಗಳನ್ನ ಬಳಸ್ಕೊಳ್ಳೋದ್ರಲ್ಲಿ ಇರಲ್ಲ.
ಹ್ಞೂ ಹ್ಞೂ
ಸರ್ ಎಷ್ಟು ದಿನ ತಗೋಬೇಕು ಸರ್ ಅಂತಾರೆ. ನನಗೆ ಕೊಡಬೇಡ್ರಪ್ಪ, ನಿಮ್ದು ಈಗ ರೋಗ ಬಂದ ಮೇಲೆ ಆಸ್ಪತ್ರೆಗಳಿಗೆ ತಗೊಂಡೋಗಿ ಸರ್ ಲಕ್ಷ ಲಕ್ಷ ಸುರಿತಿರಲ್ಲ, ಅದ್ರ ಬದಲು ನಿಮ್ಮ ಇದರಲ್ಲಿ ಆಯುರ್ವೇದಿಕ್ ಶಾಪ್ಗಳಲ್ಲಿ ಬಹಳಷ್ಟು ಸಿಗ್ತವೆ, ಕೆಲವೆಲ್ಲ ವಾಜೀಕರಣ ಔಷಧಿಗಳು ಸಿಗ್ತವೆ.
ಹ್ಞೂ. ಹೌದು ಹೌದು. ಹ್ಞೂ ಹ್ಞೂ. ಹೌದು.
ನಿಮ್ಮ ಸಮಸ್ಯೆ ಇಲ್ಲ ಆದರೂ ಬಳಸ್ಕೊಳ್ಳಿ, ಪ್ರತಿನಿತ್ಯ ಒಂದು ಸ್ವಲ್ಪ ಸ್ವಲ್ಪ ಬಳಸ್ಕೊಳ್ಳಿ, ಉಪ್ಪಿನಕಾಯಿ ಆದರೂ ಬಳಸ್ಕೊಳ್ತಾರಲ್ಲ,
ಅಂದರೆ ಇದು ಸಮಸ್ಯೆ ಇದ್ದೋರಂತಲ್ಲ, ಇಲ್ಲದೆ ಇರೋರು ಕೂಡ ಯೂಸ್ ಮಾಡೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದೈತೆ.
ಯಾರು ಬೇಕಾದರೂ ಬಳಸ್ಕೋಬೋದು. ಹೌದು, ಇದು ರೋಗ ನಿರೋಧಕ ಶಕ್ತಿಗಳು ಬಹಳಷ್ಟು ಹೆಚ್ಚಿಸ್ತಾವೆ ದೇಹದಲ್ಲಿ.
ಹ್ಞೂ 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 ಹ್ಞೂ
ಯಾಕಂದರೆ ಆಯುರ್ವೇದ ಅಂದ್ರೇ ಅದೊಂದು ಪಾಂಡಿತ್ಯ ಇದ್ದಂಗೆ ಅದು.
ಹ್ಞೂ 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 ಹ್ಞೂ
ಆ ಪಾಂಡಿತ್ಯ ಯಾವ ರೀತಿ ಅಂತಂದರೆ ಕಂಪಲ್ಸರಿ ನಾವು ಅದನ್ನು ಬಳಸ್ಕೊಂಡಾಗ ಏನೋ ಇವತ್ತು ನಾನು ಗ್ಯಾರಂಟಿ ಕೊಡ್ತೀನಿ, ಇನ್ನೊಂದು ಈ ನೆಕ್ಸ್ಟ್ ಬರೋ ಪೀಳಿಗೆ ಇದಕ್ಕೆ ಸ್ಟಾರ್ಟ್ ಮಾಡಿದ್ರೆ 100-120 ವರ್ಷ ಬದುಕ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಈಗಿನ ಇರ್ತಕ್ಕಂಥ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ನು ಕೊಟ್ಟಿರ್ತಕ್ಕಂಥ ಒಂದು ಏನು ಅಂತಂದರೆ 60 ವರ್ಷ ಆಯುಸ್ ಕೊಟ್ಟವ್ರೆ.
ಹ್ಞೂ ಒಬ್ಬ ಮನುಷ್ಯಂದು
ಒಬ್ಬ ಮನುಷ್ಯನ ಆಯುಸ್ ಎಷ್ಟಪ್ಪ ಅಂತ ಕೇಳಿದ್ರೆ 60 ವರ್ಷ ಕೊಟ್ಟವ್ರೆ.
ಅರ್ಧ ವಯಸ್ಸು ಕೊಟ್ಟವ್ರೆ ಆಲ್ಮೋಸ್ಟ್.
ಆದರೆ ಆಯುರ್ವೇದ 100 ವರ್ಷ ಹೇಳ್ತದೆ, 80 ವರ್ಷ, 100 ವರ್ಷ, 120 ವರ್ಷ ಕೊಡ್ತದೆ.
ಹ್ಞೂ ಹ್ಞೂ
ಆದರೆ ಅದನ್ನು ಬಳಸೋದನ್ನು ಸರ್ ಇದರಿಂದ ಸೈಡ್ ಎಫೆಕ್ಟ್ ಬರುತ್ತಾ ಅಂತ ಕೇಳೋ ಜನ ಉಟ್ಕೊಂಡ್ಬಿಟ್ಟವ್ರು ಇವಾಗ.
ಹ್ಞೂ ಅಂದರೆ ಅದ್ರ ಪರಿಚಯ ಇಲ್ಲಲ್ಲ ಸರ್, ಪರಿಚಯ ಮಾಡೇ ಇಲ್ಲಲ್ಲ ಎಲ್ಲೂ.
ಗೊತ್ತಿಲ್ಲ. ಯಾಕಂದರೆ ನಮ್ಮ ತಾತ ಮುತ್ತಾತಂದರು, ನಮ್ಮ ತಾತನೂ ಆಯುರ್ವೇದದಲ್ಲಿದ್ನು, ನಮ್ಮ ತಂದೆ ಬರೋ ಅಷ್ಟೊತ್ತಿಗೆ ಆಲೋಪತಿಗೆ ಇಳಿದ್ಬಿಟ್ನು.
ಹ್ಞೂ ಆಸ್ಪತ್ರೆಗಳು ಬಂದುಬಿಟ್ವು.
ಫಾಸ್ಟ್ ರಿಲೀಫ್ ಅಲ್ವಾ, ಫಾಸ್ಟಾಗಿ ರಿಲೀಫ್ ಆಗ್ತದೆ, ಫಾಸ್ಟಾಗಿ ಹೋಗ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾನು ಹೇಳೋದೇನೆಂದರೆ ವಾಜೀಕರಣ ಅನ್ನೋದು ತಪ್ಪಲ್ಲ, ಅದು ಯಾವುದೇ ಕಾರಣಕ್ಕೂ ವಾಜೀಕರಣ ತಪ್ಪಲ್ಲ.
ಹ್ಞೂ ಹ್ಞೂ
ಅದನ್ನು ನಾವು ಯಾವ ರೀತಿ ಬಳಸ್ಕೋಬೇಕು? ಪ್ರತಿನಿತ್ಯ ಊಟಕ್ಕೆ ಒಂದು ಸ್ವಲ್ಪ ಉಪ್ಪಿನಕಾಯಿ ಹಾಕೋತೀವಲ್ಲ, ಆವಾಗ ಊಟ ಎಲ್ಲ ಆದಮೇಲೆ ಒಂದೇ ಒಂದು ಚಮಚ ಅಷ್ಟು ಈ ವಾಜೀಕರಣ ಅಶ್ವಗಂಧ ಲೇಹ ಆಗ್ಬೋದು, ಶತಾವರಿ ಲೇಹ ಆಗ್ಬೋದು, ಕೆಲವೆಲ್ಲ ಇದ್ದಾವೆ, ಅವನ್ನ ಬಳಸ್ಕೋಬೋದು.
ಹಾಕ್ಕೋತೀವಿ. ಹ್ಞೂ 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 ಹ್ಞೂ
ಬಳಸ್ಕೊಂಡ್ರೆ ಪ್ರತಿನಿತ್ಯ ಒಂದೊಂದು ಸ್ಪೂನ್ ಬಳಸ್ಕೊಂತ ಬಂದರೆ 100 ವರ್ಷ ಆದರೂ ಆತನಿಗೆ ಲೈಂಗಿಕ ಸಮಸ್ಯೆಯಲ್ಲಿ ಯಾವುದೇ ರೀತಿ ತೊಂದರೆ ಇರೋದಿಲ್ಲ,
ಹ್ಞೂ ಸೊ ಆ ಥರದ್ದು ದೇಹ ಬಂದು ಸೃಷ್ಟಿಯಾಗುತ್ತೆ.
ಸೃಷ್ಟಿ ಆಗ್ತದೆ.
ಸೊ ಅಲ್ಲಿ ಏನೆಲ್ಲ ಕುಂದುಕೊರತೆ ಇರುತ್ತೆ ಅದನ್ನಿದು ಫಿಲಪ್ ಮಾಡುತ್ತೆ.
ಹೌದು, ಆಹಾರ ನಿಯಮಗಳು ನಾವು ಪಾಲನೆ ಮಾಡ್ಕೋಬೇಕು.
ಹ್ಞೂ
ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ ಹೇಳಿದ್ದಾರೆ.
ಹ್ಞೂ
ಏನಂದರೆ ಅದೆಲ್ಲ ತಿಂದ್ಬಿಟ್ರೆ ರೋಗ ಬರಲ್ಲ ಅಂತಲ್ಲ, ಏನೆಲ್ಲ ಎಲ್ಲ ತಿಂದರೆ ರೋಗ ಬಂದೇ ಬರ್ತದೆ, ಅದು ವಿಷ ಆಗುತ್ತೆ.
ಹ್ಞೂ ಹ್ಞೂ ಸೊ ಊಟದ ಪದ್ಧತಿ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣ.
ಆಗ್ಬೋದು.
ಸೊ ವೀಕ್ಷಕರು, ಯಾಕಂದರೆ ಒಂದು ಲೈಂಗಿಕ ಸಮಸ್ಯೆಗಳಲ್ಲಿ ತುಂಬ ಜನ ಇವತ್ತೊಂದು ಪರಿಸ್ಥಿತಿನಲ್ಲಿ ಬಳಲ್ತಾ ಇದ್ದಾರೆ. ಸಾಕಷ್ಟು ಕೇಸುಗಳು ರವಿ ಸರ್ಗೆ ಹೋಗ್ತಾ ಇದ್ದಾವೆ. ಬಟ್ ಇಲ್ಲಿ ಏನೆಲ್ಲ ವಿಚಾರಗಳನ್ನ ನಾವು ಗಮನ ಇಟ್ಕೋಬೇಕು ಅದ್ರ ಬಗ್ಗೆ ನಮ್ಗೆ ಅರಿವಿರೋದಿಲ್ಲ. ಹಾಗಾಗಿ ಅವ್ರ ಕಡೆಯಿಂದ ಕೆಲವೊಂದಷ್ಟು ಅವರ ಅನುಭವದ ಮಾತುಗಳನ್ನ ಹೇಳ್ತಾವ್ರೆ. ನೆಕ್ಸ್ಟ್ ಊಟದ ಪದ್ಧತಿ ಮತ್ತು ನಾವು ಎಲ್ಲ ಯಾವ ಆಹಾರಗಳನ್ನ ತಿನ್ನೋದ್ರಿಂದ ಈ ಒಂದು ಲೈಂಗಿಕ ಸಮಸ್ಯೆಗಳಿಂದ ಆಚೆ ಬರ್ಬೋದು ಅನ್ನೋ ವಿಚಾರನ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.